ನಾವು ಆ್ಯಕ್ಚುಲಿ DSR ಅಂತ ಒಂದು ಆಲ್ಬಮ್ ಮಾಡಿದ್ವಿ. ನಾವು ನಮ್ಮ ಫ್ರೆಂಡ್ಸ್, ಕಸಿನ್ಸ್ ಎಲ್ಲ ಸೇರಿಕೊಂಡು ಮಾಡಿದ್ವಿ. ಬಂಡವಾಳ ಹಾಕಿದ್ದು 7 ಲಕ್ಷ ರೂಪಾಯಿ ಹಾಕಿದ್ವಿ ಆಗ. ಓಕೆ, ಒಂದು ಸಾಂಗ್ ಮಾಡೋಣ, ಸಖತ್ತಾಗಿ ಮಾಡೋಣ. ಸಿಡೀಸ್ ಎಲ್ಲ, ಆಗ ಸಿಡೀಸ್ ಎಲ್ಲ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ವಿ. ಎಲ್ಲ ಆಯಿತು. ಎವ್ರಿ ಡೇ ಖರ್ಚಾಗ್ತಾನೆ ಇತ್ತು. ಸೊ ಎಲ್ಲ ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಅಂದರೆ ನಾವು ಯಾರ ಹತ್ರನೂ ಕೇಳ್ತಾ ಇರಲಿಲ್ಲ. So one fine day RX ಎಲ್ಲ ಪೆಟ್ರೋಲ್ ಆಗಿ ಹೋಗಿತ್ತು. ಯಾವ್ದು ಗುರು, ಓಕೆ, ತಳ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವೇನು ತಳ್ಕೊಂಡು ಹೋಗ್ತಾ ಇದೀವಿ. ಮಚ, ನಮ್ಮ ಕಾನ್ವರ್ಸೇಷನ್, "ಮಚ, ಸಾಂಗ್ ರೀಚ್ ಆಗಿರುತ್ತಲ್ಲ?" ಇವನು, "ಏ, ಆಗಿರತ್ತೆ, ಎಲ್ಲ ಸಿಡಿ ತಗೊಂಡು ಏನು ಉಪ್ಪಿನಕಾಯಿ ಹಾಕತ್ತಾರ, ಆಗಿರುತ್ತೆ ಬಿಡು." ತಳ್ಕೊಂಡು ಹೋಗ್ತಾ ಇದೀವಿ. ಯಾರೋ ಕಾರಲ್ಲಿ, ಒಳ್ಳೆ ಕಾರಲ್ಲಿ ನಮ್ಮ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದ್ರೆ ಫುಲ್ ವಾಲ್ಯೂಮಲ್ಲಿ, "ಮಚ, ಸಾಂಗ್ ರೀಚ್ ಆಗಿದೆ." "ಅಲ್ಲ, ನಾವ್ಯಾಕೋ ಇನ್ನು ಪೆಟ್ರೋಲ್ ಇಲ್ದೆ ಹಿಂಗಿದೀವಿ?" ಸೊ sutradhari ನೇ ಪೆಟ್ರೋಲು ಚಂದನ್ಗೆ. ಸೊ ಒಳ್ಳೇದಾಗ್ಲಿ, ಆಲ್ the best.